ಜಮ್ಮು ಕಾಶ್ಮೀರದಲ್ಲಿ ನಡೆದಿರುವ ಭಯೋತ್ಪಾದಕ ದಾಳಿಯಲ್ಲಿ ಲಷ್ಕರ್ ಇ ತೊಯ್ಬಾದೊಂದಿಗೆ ಸಂಪರ್ಕ ಹೊಂದಿರುವ ಭಯೋತ್ಪಾದಕರ ಗುಂಡೇಟಿಗೆ ಒಬ್ಬ ವಿದೇಶಿ ಪ್ರವಾಸಿಗ, ಕರ್ನಾಟಕದ ಇಬ್ಬರು ಸೇರಿದಂತೆ ಕನಿಷ್ಠ 30 ಮಂದಿ ಮೃತಪಟ್ಟಿರುವ ಘಟನೆ ಖಂಡಿಸಿ ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತರು ಹಾಗೂ ಬಿಜೆಪಿ ಕಾರ್ಯಕರ್ತರು ಪಂಜಿನ ಮೆರವಣಿಗೆ ನಡೆಸಿದರು. ಪಟ್ಟಣದ ಡಾಕ್ಟರ್ ರಾಜ್ಕುಮಾರ್ ವೃತ್ತದಿಂದ ಜಮಾವಣೆಗೊಂಡ ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತರು ಐದು ದೀಪದ ವೃತ್ತದವರೆಗೆ ಪಂಜಿನ ಮೆರವಣಿಗೆಯಲ್ಲಿ ತೆರಳಿ ಮತ್ತೆ ಡಾಕ್ಟರ್ ರಾಜ್ಕುಮಾರ್ ವೃತ್ತಕ್ಕೆ ತಲುಪಿ ಅಲ್ಲಿ ಅರ್ಧ ತಾಸಿನವರೆಗೂ ಮಾನವ ಸರಪಳಿ ರಚಿಸಿ ಜಮ್ಮು ಕಾಶ್ಮೀರದಲ್ಲಿ ಹಿಂದೂಗಳ ಮೇಲೆ ದಾಳಿ ನಡೆಸಿದ ಉಗ್ರಗಾಮಿಗಳ ವಿರುದ್ಧ ಘೋಷಣೆ ಕೂಗಿದರು. ಈ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷರು ಡಾಕ್ಟರ್ ಎನ್ಎಸ್ ಇಂದ್ರೇಶ್ ಮಾತನಾಡಿ, ಲಷ್ಕರ್ ಇ ತೊಯ್ಬಾದ ಮುಂಚೂಣಿ ಭಯೋತ್ಪಾದಕ ಸಂಘಟನೆಯಾದ the resistance front ಈ ದಾಳಿಯ ಹೊಣೆ ಹೊತ್ತುಕೊಂಡಿದೆ ಎಂದು ಗುಪ್ತಚರ ಮೂಲಗಳು ತಿಳಿಸಿರುವ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಉಗ್ರರ ಎಡೆಮುರಿ ಕಟ್ಟಲಿದೆ ಎಂದರು. ಕಣಿವೆಗಳಿಂದ ಕೂಡಿದ ಸುಂದರ ಪ್ರವಾಸಿ ತಾಣದಲ್ಲಿ ಮರಗಳ ನಡುವಿನಿಂದ ಬಂದ ಉಗ್ರರು ಪ್ರವಾಸಿಗರ ರಕ್ತದೋಕುಳಿ ಹರಿಸಿದ್ದಾರೆ. ಕೇಂದ್ರಾಡಳಿತ ಪ್ರದೇಶ ಜಮ್ಮು ಮತ್ತು ಕಾಶ್ಮೀರದ ಅನಂತ್ನಾಗ್ ಜಿಲ್ಲೆಯ ಪಹಲ್ಗಾಮ್ ಬೈಸರನ್ ಹುಲ್ಲುಗಾವಲಿನ ಪ್ರದೇಶದಲ್ಲಿ ಮಂಗಳವಾರ ಮಧ್ಯಾಹ್ನ ನಡೆದ ಭೀಕರ ಭಯೋತ್ಪಾದಕ ದಾಳಿಯಲ್ಲಿ ಹಿಂದೂ ಪುರುಷರನ್ನೇ ಗುರಿಯಾಗಿಸಿಕೊಂಡು ಗುಂಡಿನ ದಾಳಿ ನಡೆಸಿದ್ದಾರೆ. ಪರಿಣಾಮ ಕರ್ನಾಟಕ, ಒಡಿಶಾ ಸೇರಿದಂತೆ ವಿವಿಧ ಕಡೆಗಳಿಂದ ಪ್ರವಾಸಕ್ಕೆ ತೆರಳಿದ್ದ 30ಕ್ಕೂ ಹೆಚ್ಚು ಮಂದಿ ಬಲಿಯಾಗಿದ್ದಾರೆ. ದಾಳಿಯಲ್ಲಿ ಕನ್ನಡಿಗರಾದ ಶಿವಮೊಗ್ಗದ ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿದ್ದ ಮಂಜುನಾಥ್ ಮೃತಪಟ್ಟಿದ್ದಾರೆ. ಶಿವಮೊಗ್ಗದ ವಿಜಯನಗರದ ನಿವಾಸಿಯಾಗಿರುವ ಮಂಜುನಾಥ್ ರಾವ್ ಅವರು ಏಪ್ರಿಲ್ 19ರಂದು ತಮ್ಮ ಪತ್ನಿ ಮತ್ತು ಪುತ್ರನ ಜೊತೆಗೆ ಕಾಶ್ಮೀರಕ್ಕೆ ಪ್ರವಾಸ ಹೋಗಿದ್ದರು. ದಾಳಿಯಲ್ಲಿ ಮಂಜುನಾಥ್ ಅವರ ಪತ್ನಿ ಪಲ್ಲವಿ ಮತ್ತು ಮಗ ಸುರಕ್ಷಿತವಾಗಿದ್ದಾರೆ. ಬೆಂಗಳೂರಿನಲ್ಲಿ ವಾಸವಿದ್ದ ಹಾವೇರಿ ಮೂಲದ ಭರತ್ ಭೂಷಣ್ ಎನ್ನುವವರು ಉಗ್ರರ ಗುಂಡಿಗೆ ಬಲಿಯಾಗಿದ್ದಾರೆ ಎಂದರು. ಈ ವೇಳೆ ಹಿಂದೂ ಜಾಗರಣ ವೇದಿಕೆ ಅಧ್ಯಕ್ಷ ಮಾರ್ಕಂಡೇಯ ಮಾತನಾಡಿ, ಜಮ್ಮು ಕಾಶ್ಮೀರದಲ್ಲಿನ ಹಿಂದೂಗಳ ಮೇಲಿನ ಉಗ್ರ ಕೃತ್ಯಕ್ಕೆ ಖಂಡಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಕೆಎಲ್ ಆನಂದ್, ಬಿಜೆಪಿ ಮೇಲುಕೋಟೆ ಘಟಕದ ಅಧ್ಯಕ್ಷ ಧನಂಜಯ್, ಟೌನ್ ಘಟಕದ ಅಧ್ಯಕ್ಷ ಬೀರಶೆಟ್ಟಹಳ್ಳಿ ಸೋಮಶೇಖರ್, ಪುರಸಭೆ ಉಪಾಧ್ಯಕ್ಷ ಎಲ್ ಅಶೋಕ್, ಮುಖಂಡರಾದ ಎಚ್ಎನ್ ಮಂಜುನಾಥ್, ಶ್ರೀನಿವಾಸ್ ನಾಯಕ್, ಹಿರೇಮರಳಿ ಶ್ರೀನಿವಾಸ್, ಸಂದೀಪ್, ಸೋಮಾಚಾರಿ, ಚಿಕ್ಕಮರಳಿ ನವೀನ್, ರಾಜೀವ್, ತಮ್ಮಣ್ಣ ಇತರರಿದ್ದರು.
बोलो भारत माता की! बोलो भारत माता की! ಹಿಂದೂಗಳನ್ನು ಕೊಂದ ಉಗ್ರಗಾಮಿಗಳಿಗೆ, ಹಿಂದೂಗಳನ್ನು ಕೊಂದ ಮುಸಲ್ಮಾನರಿಗೆ
ಧಿಕ್ಕಾರ, ಧಿಕ್ಕಾರ!
ಅಮಾಯಕ ಕನ್ನಡಿಗರನ್ನು ಕೊಂದ ಮುಸಲ್ಮಾನ
ಇವತ್ತು ಎಲ್ಲ ಹಿಂದೂಪರ ಸಂಘಟನೆಗಳ ವತಿಯಿಂದ ನಮ್ಮ ಪಾಂಡವಪುರದಲ್ಲಿ ಪಂಜಿನ ಮೆರವಣಿಗೆ ನಡೆಸಿದ್ವಿ, ಯಶಸ್ವಿಯಾಗಿ ನಡೆಸಿದ್ವಿ. ಕಾರಣ ನಮಗೂ ಗೊತ್ತು. ಏನು ನಿನ್ನೆ ಪಹಲ್ಗಾಮ್ ಅನ್ನೋ ಒಂದು ಸ್ಥಳದಲ್ಲಿ ಏನು ನಮ್ಮ ರಾಜ್ಯದಿಂದ ಅಂತಲ್ಲ, ಬೇರೆ ರಾಜ್ಯಗಳಿಂದನೂ ಎಲ್ಲ ರಾಜ್ಯಗಳಿಂದ ಹೋಗಿದ್ದಂಥ ಪ್ರವಾಸಿಗರಿಗೆ ಅಲ್ಲಿರೋಂಥ ಉಗ್ರಗಾಮಿಗಳು ಯಾವ ಜಾತಿ ಕೇಳದಂತೆ, ಏನೂ ನೋಡ್ದಂತೆ, ಬರೀ ಹಿಂದೂ ಅಂತ ಹೇಳಿದ್ರೆ ಸಾಕು, ಆ ಹಿಂದೂಗಳು ಅಂತ ಗೊತ್ತಾದ್ರೆ ಸಾಕು, ಅವ್ರ ಮೇಲೆ ಗುಂಡಿಕ್ಕಿ ಸಾಯಿಸುವಂತ ಒಂದು ಉಗ್ರ ಕೃತ್ಯವನ್ನ ನಿನ್ನೆ ಎಲ್ಲ ಪಾಪಿ ಉಗ್ರಗಾಮಿಗಳು ಹೇಯ ಕೃತ್ಯವನ್ನ ಮಾಡಿ ಇವತ್ತು ಇಡೀ ಸಮಾಜ ತಲೆ ತಗ್ಗಿಸ್ಬೇಕು. ಆ ದೃಷ್ಟಿನಲ್ಲಿ ಇವತ್ತು ಒಂದು ದುರ್ಘಟನೆ ಆಗ್ಬಾರ್ದಾಗಿತ್ತು. ಅಂತ ಒಂದು ದುರ್ಘಟನೆ ನಿನ್ನೆ ಜಮ್ಮು ಕಾಶ್ಮೀರಲ್ಲಿ ಆಗಿದೆ. ಇವತ್ತು ಇಡೀ ರಾಜ್ಯಾದ್ಯಂತ ನಮ್ಮ ಎಲ್ಲ ಹಿಂದೂಪರ ಸಂಘಟನೆಗಳು ನಮ್ಮ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಎಲ್ಲ ಮಂಡಲಗಳಲ್ಲಿ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ನಾವೆಲ್ಲರೂ ಕೂಡ ಮೇಣದ ಬತ್ತಿಯನ್ನ ಹಚ್ಚಿಸುವುದರ ಮೂಲಕ ನಿನ್ನೆ ಏನು ಮೃತಪಟ್ಟಿದ್ದಾರೆ ಅಷ್ಟು ಜನಕ್ಕೂ ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಮತ್ತೆ ಅವ್ರಿಗೆ ಸಂತಾಪ ಸೂಚಿಸ್ಬೇಕು ಅನ್ನೋ ದೃಷ್ಟಿಯಿಂದ ನಾವಿವತ್ತು ಎಲ್ಲ ಕರ್ನಾಟಕದ ರಾಜ್ಯದ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಸಂತಾಪ ಸೂಚಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ನಮ್ಗಂತೂ ವಿಶ್ವಾಸ ಇದೆ, ಏನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರಾಗ್ಬೋದು ಅಥವಾ ನಮ್ಮ ಕೇಂದ್ರ ರಕ್ಷಣಾ ಸಚಿವರಾದ ಈಗ ಏನು ಗೃಹ ಸಚಿವರಾಗಿದ್ದಾರೆ ಅಮಿತ್ ಶಾ ಅವರಾಗ್ಬೋದು, ಎಲ್ಲರೂ ಕೂಡ ಇವತ್ತು ಸಮರೋಪಾದಿಯಲ್ಲಿ ಜಮ್ಮು ಕಾಶ್ಮೀರಕ್ಕೆ ಹೋಗಿದ್ದಾರೆ. ಈ ಉಗ್ರಗಾಮಿಗಳ ಎಡೆಮುರಿ ಕಟ್ಟ ತನಕ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಸರ್ಕಾರ ಬಿಡೋದಿಲ್ಲ. ಖಂಡಿತ ಇದೇ ರೀತಿ ಮುಂದುವರೆದ್ರೆ ತಾವೆಲ್ಲ ನೋಡ್ಬೋದು, ಪಶ್ಚಿಮ ಬಂಗಾಳದಲ್ಲೂ ಕೂಡ ಇದೇ ರೀತಿಯ ದುರ್ಘಟನೆಗಳು ನಡೀತಿದ್ದಾವೆ. ಈ ದುರ್ಘಟನೆಗಳು ನಿಲ್ಬೇಕು, ಹಿಂದೂ ಸಮಾಜ ಜಾಗೃತ ಆಗ್ಬೇಕು. ಎಲ್ಲ ಹಿಂದೂ ಸಮಾಜಗಳು ಜಾತಿ ಜಾತಿಗಳನ್ನ ಬಿಟ್ಟು ನಾವೆಲ್ಲ ಒಗ್ಗಟ್ಟಾಗಿ ಮುನ್ನಡಿಬೇಕು ಅನ್ನೋ ಒಂದು ಸಂಕಲ್ಪವನ್ನ ಮಾಡಿ ಇವತ್ತು ನಮ್ಮ ಪಾಂಡವಪುರ ತಾಲೂಕಿನಲ್ಲಿ ಇವತ್ತು ನಾವು ಪಂಜಿನ ಮೆರವಣಿಗೆಯನ್ನ ಮಾಡಿದ್ದೇವೆ. ಮುಂದಿನ ದಿವಸಗಳಲ್ಲಿ ಏನಾದ್ರು ಇದೇ ರೀತಿ ಮುಂದುವರೆದ್ರೆ ನಮ್ಮ ಭಾರತ ಸರ್ಕಾರ ಏನದಕ್ಕೆ ಉತ್ತರ ಕೊಡಬೇಕು ಆ ತಕ್ಕ ಉತ್ತರವನ್ನ ಕೊಡುವಂತ ಕೆಲಸವನ್ನ ಮಾಡುತ್ತೆ.
ನಡೆದಿರ್ತಕ್ಕಂಥ ಭಯೋತ್ಪಾದಕ ದಾಳಿಯನ್ನು ಖಂಡಿಸುವ ಸಲುವಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಇವತ್ತು ಸೇರಿರೋ ಉದ್ದೇಶನ ಶ್ರೀಯುತ ಮಾರ್ಕಂಡೇಯ ಅವರು, ಹಿಂದೂ ಜಾಗರಣ ವೇದಿಕೆ ಸಂಯೋಜಕರು, ಇವರು ಈ ಅವಧಿನ ಕುರಿತು ಮಾತಾಡ್ತಾರೆ.
ಭಾರತ್ ಮಾತಾ ಕಿ. ಮುಸ್ಲಿಂ ಗೂಂಡಾಗಳಿಗೆ, ಮುಸ್ಲಿಂ ಜಿಹಾದಿಗಳಿಗೆ. ಬಂಧುಗಳೇ, ನಿನ್ನೆ ನಡೆದಂತಹ ಘನಘೋರ ಕೃತ್ಯಕ್ಕೆ ನಾವಿವತ್ತು ನಮ್ಮ ಆಕ್ರೋಶ ಭರಿತವಾದಂತಹ ಈ ಪಂಜಿನ ಮೆರವಣಿಗೆಯನ್ನ ಮಾಡಿ ಆ ಘಟನೆ ಕುರಿತು ಏನು ನಮ್ಮ ಹಿಂದೂಗಳಿಗಾದಂಥ ಅನ್ಯಾಯವನ್ನ ಖಂಡಿಸಿ, ಮುಸ್ಲಿಂ ಗೂಂಡಾಗಳು ಮಾಡಿದಂಥ ಕೃತ್ಯವನ್ನ ಖಂಡಿಸಿ ನಾವಿವತ್ತು ಈ ಪಂಜಿನ ಮೆರವಣಿಗೆಯನ್ನ ಮಾಡ್ತಾ ಇದ್ದೀವಿ.
ಯಾವ ಭಿಕ್ಷೆ ಬೇಡುವಂತ ರಾಷ್ಟ್ರದ ಒಂದು ಉಗ್ರ ಸಂಘಟನೆ 370 ಆಕ್ಟ್ ಅನ್ನ ವಾಪಸ್ ಹಿಂಪಡೆದಂತ ಕೇಂದ್ರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕೊಡಬೇಕು ಅನ್ನೋ ದುಶ್ಚಟದಿಂದ ಅಮಾಯಕ, ಏನೂ ಅರಿವಿಲ್ಲದ, ತಾನಾಯ್ತು ತನ್ನ ಕೆಲಸ ಆಯ್ತು ಅಂತ ಬದುಕ್ತಿದ್ದಂತ ಹಿಂದೂ ಸಮಾಜದ ಸತ್ಪ್ರಜೆಗಳನ್ನ ಇವತ್ತು ಗುಂಡಿಟ್ಟು ಅಮಾನುಷವಾಗಿ ಕೊಂದಾಕಿದ್ದಾರೆ. ಅವರ ಉದ್ದೇಶ ಆದ್ರೆ ಏನು? ಇಲ್ಲಿ ಯಾರ್ಯಾರು ಅರ್ಜೆಂಟಲ್ಲಿ ಹೋಗ್ತಾ ಇದ್ದೀರೋ, ಯಾರ್ಯಾರು ಇಲ್ಲಿ ನಿಲ್ತಿ ಕೇಳಿಸ್ಕೊಳ್ತಾ ಇದ್ದೀರೋ, ಪ್ರತಿಯೊಬ್ಬರು ಅವ್ರ ಆತ್ಮಾವಲೋಕನ ಮಾಡ್ಕೊಳ್ಬೇಕಾದಂತ ದಿನ. ಹಿಂದೂ ಅನ್ನೋ ಕಾರಣಕ್ಕೆ ಆ ವ್ಯಕ್ತಿನ ಗುಂಡಿಟ್ಟು ಕೊಲ್ತೀರಿ, ಅವನ ಮರ್ಮಾಂಗ ನೋಡಿ ಇವನು ಮುಸ್ಲಿಮೋ ಹಿಂದೂನೋ ಅಂತ ಗುರ್ತಿಸಿ ಆ ಮರ್ಮಾಂಗವನ್ನ ಸೀಳ್ತೀರಿ ಅನ್ನುವಂಥ ಮಾನಸಿಕತೆ ನಿಮ್ಗೇನಿದೆ? ನಿಮ್ಮ ಕ್ರೌರ್ಯವನ್ನ ಜಗತ್ತಿಗೆ ಇನ್ನೊಂದು ಮುಖ ತೋರಿಸುವಂತ ಸಮಯ ಬಂದಾಗಿದೆ, ನಮಗಳು ಗೊತ್ತಿದೆ. ಆದರೆ ಅಲ್ಲಿ ಕೊಂದಿರೋರು ಪಾಕಿಸ್ತಾನದವರು, ಅವ್ರ ಉಗ್ರಗಾಮಿಗಳು, ಕೆಟ್ಟ ಮುಸ್ಲಿಮ್ಸು. ನನ್ನ ಪಾಂಡವಪುರದಲ್ಲಿರೋರು, ನನ್ನ ಮಂಡ್ಯ ಜಿಲ್ಲೆಯಲ್ಲಿರೋರು, ಕರ್ನಾಟಕದವರು ತುಂಬಾ ನನ್ನ ಬೆಸ್ಟ್ ಫ್ರೆಂಡ್ ಮುಸ್ಲಿಮ್ಸ್ ಅಂತ ತಿಳ್ಕೊಂಡಿರುವಂತ ಮುಟ್ಟಾಳ ಹಿಂದೂಗಳು ಇವತ್ತಿನ ದಿನ ಯೋಚನೆ ಮಾಡ್ಬೇಕಾದಂತ ಸಂದರ್ಭ. ಅವರು ನೀನು ಯಾವ ಪಕ್ಷ ಪಾರ್ಟಿ ಅಂತ ಕೇಳಿಲ್ಲ, ನೀನು ಯಾವ ಜಾತಿ ಅಂತ ನೋಡಿಲ್ಲ, ಅವ್ರಿಗೆ ಕಣ್ಣು ಕಾಣ್ತಾ ಇರೋದು ಬರೀ ಹಿಂದೂ. ಯಾರು ಇಸ್ಲಾಮನ್ನ ಒಪ್ಪಲ್ಲ, ಇಸ್ಲಾಮೀಕರಣ ಆಗ್ಲಿಕ್ಕೆ ಬಿಡಲ್ಲ, ಆ ಸಮುದಾಯ, ಆ ಜನಾಂಗ, ಆ ಧರ್ಮವನ್ನ ನಾಶ ಮಾಡಬೇಕು ಅನ್ನೋ ನಿಟ್ಟಲ್ಲಿ ಈ ಮುಸ್ಲಿಂ ಗೂಂಡಾಗಳು ಈ ತರ ಕೃತ್ಯವನ್ನ ಅವಾಗವಾಗ ಮಾಡ್ತಾ ಬಂದಿದ್ದಾರೆ. ಆದರೆ ಇವರು ಬಾರ್ಡ್ರಲ್ಲಿ ಆರ್ಮಿಯವ್ರ ಮೇಲೆ ಈ ರೀತಿ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ನಮ್ಮ ನಿಮ್ಮಂತ ಸಾರ್ವಜನಿಕರು, ಭೂಲೋಕದ ಸ್ವರ್ಗ ಕಾಶ್ಮೀರ, ಭೂಲೋಕದ ಸ್ವರ್ಗ ಕಾಶ್ಮೀರ, ಆ ಕಾಶ್ಮೀರಕ್ಕೆ ಆ ದಂಪತಿಗಳು ಹೋಗಿರ್ತಾರೆ, ಸಾಕಷ್ಟು ಹಿಂದೂಗಳು ಹೋಗಿರ್ತಾರೆ, ಮುಸಲ್ಮಾನರು ಹೋಗಿರ್ತಾರೆ. ಆದ್ರೆ ಅವರು ಮುಸಲ್ಮಾನರನ್ನ ಶೂಟ್ ಮಾಡಿಲ್ಲ, ಭಾರತದವ್ರನ್ನು ಶೂಟ್ ಮಾಡಿಲ್ಲ, ಬರೀ ಹಿಂದೂಗಳು, ಭಾರತದ ಹಿಂದೂಗಳು ಮಾತ್ರ ಶೂಟ್ ಮಾಡಿದ್ದಾರೆ. ಅವರ ಉದ್ದೇಶ ಏನು? ಹಿಂದೂಗಳು ಭಾರತದಲ್ಲಿ ಇರಬಾರ್ದು, ಭಾರತ ಇಸ್ಲಾಮೀಕರಣ ಆಗಬೇಕು. ಇದಕ್ಕೊಂದು ತಕ್ಕ ಉತ್ತರ ಹಿಂದೂ ಸಮಾಜ ಕೊಡ್ಬೇಕಲ್ವಾ? ಎಲ್ಲಿ ತನಕ ನಾವು ಬರೀ ಪಂಜಿನ ಮೆರವಣಿಗೆ, ಬರೀ ಪ್ರತಿಭಟನೆ, ಬರೀ ರಸ್ತೆ ತಡೆ ಮಾಡ್ಕೊಂಡು ಕೂರುವುದು? ಸುತ್ತ ಇರೋ ಹಿಂದೂ ಸಮಾಜ ಯೋಚನೆ ಮಾಡ್ಬೇಕಾದಂತ ದಿನ. ನಿಮಗೂ ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ, ಅಪ್ಪ ಅಮ್ಮ ಇದ್ದಾರೆ, ಅಜ್ಜಿ ತಾತ ಎಲ್ಲರೂ ಇದ್ದಾರೆ. ನೀವು ಪ್ರವಾಸಕ್ಕೆ ಹೋಗ್ತೀರಿ, ಅಲ್ಲಿ ಇಂಥ ಘಟನೆ ನಡೆದ್ರೆ ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ?